ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಬಾರ್ಡರ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ಈ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ನೋಡಿ, ನಾನಿಲ್ಲಿ 3 ಸರ್ಕಲ್ನ ಡ್ರಾ ಮಾಡ್ಕೊಂಡಿದ್ದೀನಿ ಮತ್ತು ಲೈನ್ಸ್ ಹಾಕ್ಕೊಂಡಿದ್ದೀನಿ, ದಾರವನ್ನು ತಗೊಂಡಿದ್ದೀನಿ. ದಾರವನ್ನು ಹೀಗೆ ಮಧ್ಯ ಲೈನಿನಲ್ಲಿ ಹೀಗೆ ತಗೊಂಡು ಕೆಳಗಡೆ ಹಾಕ್ತಾಯಿದ್ದೀನಿ. ನಂತರ ನೋಡಿ, ಮತ್ತೆ ಹೀಗೆ ತಗೊಂಡು ಈಗ ಹಾಕಿರೋ ಲೈನ್ ಒಳಗಡೆಯಿಂದ ಹೀಗೆ ತಗೋತಾ ಇದ್ದೀನಿ. ಅದು ಚೈನ್ ಬಂದಿರೋ ರೀತಿ ಬರುತ್ತೆ ನೋಡಿ. ಹೀಗೆ ಇದೇ ರೀತಿಯಲ್ಲಿ ಮಧ್ಯದ ಲೈನಿಗಷ್ಟು ಹಾಕ್ಕೋತಾ ಇದ್ದೀನಿ. ಅಂದರೆ ಔಟ್ಲೈನ್ ಹಾಕಿದಾಗ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ದಾರವನ್ನು ಇಲ್ಲಿ ರೈಟ್ ಸೈಡ್ ಇರೋ ಲೈನಲ್ಲಿ ತಗೊಂಡು ಹೀಗೆ ಕ್ರಾಸಲ್ಲಿ ಹಾಕಿಬಿಟ್ಟು ಮತ್ತೆ ಮೇಲ್ಗಡೆ ತಗೊಂಡು ನೋಡಿ ಈ ರೀತಿ ಇಟ್ಕೊಂಡು ಮತ್ತೆ ಮೇಲೆ ತಗೊಂಡಾಗ ಒಂದು ಎಲೆಯ ಡಿಸೈನ್ ಬಂದ ಹಾಗೆ ಬರುತ್ತೆ. ಮತ್ತು ಅದರ ಪಕ್ಕದಲ್ಲಿ ಹೀಗೆ ತಗೋತಾ ಇದ್ದೀನಿ. ಕ್ರಾಸಲ್ಲಿ ಹಾಕಿಬಿಟ್ಟು ಮತ್ತೆ ಹೀಗೆ ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಇದೇ ರೀತಿಯಲ್ಲಿ ನೋಡಿ ಈ ಲೈನ್ ಫುಲ್ಲು ಮಾಡ್ಕೋತಾ ಇದ್ದೀನಿ ನಾನು. ಫಸ್ಟು ರೈಟ್ ಸೈಡಾದರೂ ಮಾಡ್ಕೋಬೋದು, ಇಲ್ಲ ಲೆಫ್ಟ್ ಸೈಡಲ್ಲಾದರೂ ಮಾಡ್ಕೋಬೋದು. ಒಂದು ಲೈನಲ್ಲಿ 4 ಎಲೆಗಳು ಬರೋ ಹಾಗೆ ಮಾಡ್ಕೋಬೇಕು. ಇವಾಗ ನೋಡಿ ಕೆಳಗಡೆ ಹಾಕಿಬಿಟ್ಟು ಲೆಫ್ಟ್ ಸೈಡು ಸಹ ಅದೇ ಡಿಸೈನ್ನ ಹಾಕ್ಕೊಂಡಿದ್ದೀನಿ, ಕೆಳಗೂ ಸಹ ಇದೇ ರೀತಿ ಮಾಡ್ಕೊಂಡಿದ್ದೀನಿ. ನಂತರ ಬ್ಲೂ ಕಲರ್ ದಾರದಿಂದ ಒಂದು ರೌಂಡ್ ದಾರಕ್ಕೆ ಸೂಜಿಯನ್ನು ಸುತ್ತಬಿಟ್ಟು ಈ ರೀತಿಯಲ್ಲಿ ಹಾಕ್ತಾಯಿದ್ದೀನಿ ನಾನು. ಎರಡು ಲೈನ್ಗೂ ಅಂದರೆ ಮೇಲ್ಗಡೆ ಡಿಸೈನ್ಗೆ ಮತ್ತು ಕೆಳಗಡೆ ಡಿಸೈನ್ಗೆ ಅದಿಷ್ಟಕ್ಕೂ ಈ ರೀತಿಯಲ್ಲಿ ಮಾಡ್ಕೋತಾ ಇದ್ದೀನಿ. ಈಗ ಸೆಂಟರಲ್ಲಿ ಸರ್ಕಲ್ ಹಾಕಿದ್ವಲ್ಲ ಅದಕ್ಕೆ ಮಾಡ್ಕೊಳ್ಳೋಣ. ನೋಡಿ, ಪರ್ಪಲ್ ಕಲರ್ ದಾರದಿಂದ ಹೀಗೆ ಲೈನ್ ಹಾಕ್ಕೋತಾ ಇದ್ದೀನಿ. ಅಂದರೆ ಸರ್ಕಲ್ ಮಧ್ಯದಲ್ಲಿ ಲೈನ್ ಹಾಕ್ಕೋಬೇಕು ಈ ರೀತಿಯಲ್ಲಿ.
ನೋಡಿ, ಸರ್ಕಲ್ ಫುಲ್ಲು ಕವರ್ ಆಯಿತು. ಈಗ ನಂತರ ಮಧ್ಯದಲ್ಲಿ ಹೀಗೆ ಸೂಜಿಯನ್ನು ತಗೊಂಡ್ಬಿಟ್ಟು ಒಂದು ಬಿಟ್ಟು ಒಂದಕ್ಕೆ ಈ ರೀತಿ ಸುತ್ತುತ್ತಾ ಹೋಗಬೇಕು. ನೋಡಿ, ಒಂದು ಲೈನಲ್ಲಿ ಮೇಲ್ಗಡೆ ತಗೊಂಡ್ರೆ ಮತ್ತೊಂದು ಲೈನಲ್ಲಿ ಸೂಜಿನ ಒಳಗಡೆ ತಗೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಇದು ಪರ್ಪಲ್ ಕಲರ್ ಗುಲಾಬಿ ಹೂವಿನ ರೀತಿ ಕಾಣಿಸುತ್ತೆ ನೋಡಿ. ಈಗ ಮತ್ತೆ ಗ್ರೀನ್ ಕಲರ್ ದಾರದಿಂದ ಗುಲಾಬಿ ಹೂವಿನ ನಾಲ್ಕು ದಿಕ್ಕಿನಲ್ಲೂ ಎಲೆಗಳು ಬರುವ ಹಾಗೆ ಹಾಕ್ಕೋತಾ ಇದ್ದೀನಿ ನೋಡಿ. ಹೂವಿಗೆ ಎಲೆಗಳಿದ್ದರೆ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತಲ್ವ, ಅದೇ ರೀತಿ ಇದಕ್ಕೂ ಸಹ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಡಿಸೈನ್ ಫುಲ್ ಆಗಿದೆ. ನಂತರ ನಾನು ಮಧ್ಯದಲ್ಲಿ ಸ್ವಲ್ಪ ವೈಟ್ ಗ್ಲೂನ ಹಾಕ್ತಾಯಿದ್ದೀನಿ. ಮಧ್ಯದಲ್ಲಿ ಹಾಕಿರೋ ಫ್ಲವರು ರೋಸ್ ಥರ ಕಾಣಿಸ್ತಾ ಇದೆ ಅಲ್ವಾ. ಈಗ ನಾನು ಮಧ್ಯದಲ್ಲಿ ವೈಟ್ ಚಿಕ್ಕ ಚಿಕ್ಕ ಪರ್ಲ್ಸ್ನ ಸ್ಟಿಕ್ ಮಾಡ್ತಾ ಇದ್ದೀನಿ. ಪರ್ಲ್ ಬದಲು ಕುಂದನ್ನಾದರೂ ಹಾಕ್ಕೋಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ನಾವು ಗ್ರ್ಯಾಂಡಾಗಿ ಕಾಣಿಸೋವಂತಹ ಬಾರ್ಡರ್ ಡಿಸೈನ್ನ ಹಾಕ್ಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಗೊತ್ತಾಯ್ತಲ್ವ. ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತ ಕಲರ್ ಕಾಂಬಿನೇಷನು. ನೀವು ನಿಮ್ಮ ಸೀರೆಯ ಅಥವಾ ಡ್ರೆಸ್ಸಿನ ಕಲರ್ನ ನೋಡಿಕೊಂಡು ಥ್ರೆಡ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ನೋಡಿ, ನೀವು ಥ್ರೆಡ್ಡನ್ನು ತಗೋಬೇಕಿದ್ರೆ ಈ ರೀತಿಯ ರೋಲ್ಗಳು ಬರುತ್ತೆ, ಅದನ್ನು ತಗೊಂಡ್ರೆ ನಿಮಗೆ ಕಲರು ಸಹ ಹೋಗೋದಿಲ್ಲ. ಆರೆಳೆ ದಾರದಕ್ಕಿಂತ ಇದು ತುಂಬ ಚೆನ್ನಾಗಿ ಬರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ವಿಡಿಯೋಕ್ಕೊಂದು ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.